Hi friends, welcome to Aishu chit chat vlog. ಇವತ್ತು ನಾನು ಮದ್ದೂರಲ್ಲಿ ಸಿಗೋ ಮದ್ದೂರು ವಡೆ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮನೇಲೇ ಅದೇ ಥರ ಟೇಸ್ಟ್ ಬರೋ ಮದ್ದೂರು ವಡೆ ಮನೇಲೇ ಮಾಡಿಕೊಂಡು ತಿನ್ನಿ, ತುಂಬ ಈಸಿ. ಅದಕ್ಕೆ ಮೊದಲು ಈರುಳ್ಳಿ ತೊಗೋಬೇಕು. ಮೇನ್ ಈರುಳ್ಳಿ ಈ ಥರ ಸ್ಲೈಸಿಯಾಗಿ ಕಟ್ ಮಾಡ್ಕೊಬೇಕು. ಹೇಗೆ ಕಟ್ ಮಾಡೋದಂದರೆ, ಈರುಳ್ಳಿ ಕಟ್ ಮಾಡ್ಕೊಂಡು ಸಿಪ್ಪೆ ತೆಗೆದ್ಬಿಟ್ಟು ಮೇಲುಗಡೆ ಗಂಟು ಇರುತ್ತಲ್ಲ, ಅದನ್ನು ಕಟ್ ಮಾಡಿ, ಅದನ್ನು ಅರ್ಧ ಕಟ್ ಮಾಡಿ ಅಡ್ಡ ಭಾಗ ಮಾಡಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡ್ರೆ ಈರುಳ್ಳಿ ಸ್ಲೈಸಿಯಾಗಿ ಬರುತ್ತೆ. ನೀವು ಬೇರೆ ಥರ ಕಟ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರಲ್ಲ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಸಿಂಪಲ್ಲಾಗಿ ಚೆನ್ನಾಗಾಗುತ್ತೆ. ನಾನು ಕಾಲು ಕೆ ಜಿ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಷ್ಟು ಪುಡಿ ಪುಡಿ ಮಾಡಿದಷ್ಟು ನೀರು ಚೆನ್ನಾಗಿ ಬರುತ್ತೆ ಈರುಳ್ಳಿಲಿ. ನೀವು ನಾವು ಇದಕ್ಕೆ ನೀರೇನು ಹಾಕ್ ಹಾಕ್ತಾಯಿಲ್ಲ, ಬರೀ ಎಣ್ಣೆ ಮತ್ತು ಈರುಳ್ಳಿ ನೀರಲ್ಲೇ ಕಲಿಸ್ಕೊತಾ ಇರೋದು ಮದ್ದೂರು ವಡೆಗೆ. ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಿರ ನೀವು ನೀಟಾಗಿ ಚೆನ್ನಾಗಿ ಅರ್ಥ ಆಗುತ್ತೆ, ಮನೆ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಚೆನ್ನಾಗಿ ಉದುರುದ್ರಾಗಿದೆ ಈರುಳ್ಳಿ ಕಟ್ ಮಾಡಿರೋದು. ನಾವು ಇದಕ್ಕೆ ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ನಾನು ಎಣ್ಣೆಲಿ ಕರಿದಿರೋ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಎರಡು ಕಡ್ಡಿ ತೊಗೊಂಡಿದ್ದೀನಿ. ಎರಡು ಕಡ್ಡಿ ಅಂದರೆ ಅದರಲ್ಲಿ ಒಂದು ಹತ್ತು ಎಳೆ ಇರುತ್ತಲ್ಲ ಆ ಥರ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿದ್ದೀನಿ. ಜೀರಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಮೇಯ್ನು ಗಸಗಸೆ. ಇವತ್ತು ನಾನು ಗಸಗಸೆ ಮದ್ದೂರು ವಡೆ ಮಾಡ್ತಿರೋದ್ರಿಂದ ಗಸಗಸೆ ಸ್ವಲ್ಪ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಗಸಗಸೆ ಬೇಡ ಅಂದರೆ ಎಳ್ಳು ಹಾಕೋಬೋದು, ಎಳ್ಳು ಬೇಡ ಅಂದರೆ ಕಡಲೆ ಬೀಜ ಹಾಕೋಬೋದು, ಮೂರು ಬೇಡ ಅಂದರೆ ಹಾಗೆ ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಅದೇ ಹಾಕ್ಕೊಂಡು ಮಾಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಬರುತ್ತೆ. ಆಮೇಲೆ ಇದಕ್ಕೆ ನಾವು ಗೋಡಂಬಿ ಸ್ವಲ್ಪ, ಬಾದಾಮಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಕೋಬೇಡಿ. ಆಲ್ರೆಡಿ ಈರುಳ್ಳಿಯಲ್ಲಿ ಉಪ್ಪು ಇರೋದ್ರಿಂದ ನೀವು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಕರಿದ ಮೇಲೆ ಉಪ್ಪು ರೋಸ್ ಆಗಿಬಿಡುತ್ತೆ. ಆಮೇಲೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ರೆ ನೀರು ನೀರು ಥರ ಬರ್ತಾ ಇರುತ್ತೆ. ಇನ್ನು ಎಷ್ಟು ಕಲಿಸ್ತೀರಾ ಅಷ್ಟು ನೀರು ಬಂದರೆ ನಿಮಗೆ ತುಂಬ ಒಳ್ಳೆಯದು. ನೀಟಾಗಿ ಕಲಿಸ್ಕೋಬೋದು. ಇದಕ್ಕೆ ನಾನು ಇದಕ್ಕೆ ಕಾಲು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಕಾಯಿಸಿರೋ ಎಣ್ಣೆ. ಆಮೇಲೆ ಇದಕ್ಕೆ ಮೈದಾ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಮೈದಾ ಹಾಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಜರಡಿ ಇಟ್ಕೊಂಡು ಮೈದಾ ಹಿಟ್ಟು ಕಲಿಸ್ಕೊಳ್ಳಿ, ಕಸ ಗಿಸ ಇದೆಲ್ಲ ತೆಗೆದ್ಬಿಟ್ಟು ಕಲಿಸ್ಕೊಳ್ಳಿ. ಈ ಥರ ಕಲಿಸ್ತಾ ಇದ್ದರೆ ಏನಾದರೂ ಸಾಲಿಲ್ಲ ಗಟ್ಟಿ ಆಗ್ತಾಯಿದೆ ಅಂತೇಳಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸಿದಾಗ, ಬಿಸಿ ಎಣ್ಣೆ ಹಾಕಿದಾಗ ನೀಟಾಗಿ ಕಲಿಸ್ಕೊಂಡಾಗ ಈ ಥರ ಉಂಡೆ ಮಾಡ್ಕೊಬೋದು ಆರಾಮಾಗಿ. ನೀರಂತೂ ಹಾಕಲೇಬೇಡಿ, ಬರೀ ಇದರಲ್ಲೇ ಮಾಡಬೇಕು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಉಂಡೆ ಮಾಡಾದಮೇಲೆ ನಾವೀಗ ಮದ್ದೂರು ವಡೆ ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೆ ಮದ್ದೂರು ಮಾಡೋಕ್ಕೆ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಆಮೇಲೆ ಬಟರ್ ಪೇಪರ್ ತೊಗೊಂಡಿದ್ದೀನಿ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಚೆನ್ನಾಗಿ ಉಂಡೆನ ಮೈದಾದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೈಲಿ ಒತ್ತಿ ಅಷ್ಟೇ ಮದ್ದೂರು ವಡೆ ರೆಡಿ ಆಯಿತು ಶೇಪು. ಈಗ ಇದನ್ನು ಒಂದೊಂದೇ ಎಣ್ಣೆ ಬಿಡೋಣ. ನಾವು ಎಣ್ಣೆನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿರಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ಕಾಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮಿಂದನೇ ಬೇಯಿಸ್ಕೊಂಡು ಹೋಗಬೇಕು ಮದ್ದೂರು ವಡೆನ. ವಡೆಗಳನ್ನ ಹೈ ಫ್ಲೇಮಲ್ಲಿ ಈ ಕಡೆ ಸಿದೋಗುತ್ತೆ, ಲೋ ಫ್ಲೇಮಲ್ಲಿ ಈ ಕಡೆ ನೀಟಾಗಿ ಬೇಯಲ್ಲ, ಎಣ್ಣೆ ಇಟ್ಕೊಳುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಂಡು ಹೋಗಿ ಮದ್ದೂರು ವಡೆನ. ನೋಡಿ, ಈ ಥರ ಹಂಗಂಗೆ ತಿರ್ಗಿಸ್ತಾ ಇರಬೇಕು, ಇಲ್ಲಾಂದರೆ ಫುಲ್ಲು ಸೀದೋ ಕಲರ್ ಬಂದುಬಿಡುತ್ತೆ. ಹಾಗಾಗಿ ಮೇಲೆ ಕೆಳಗಡೆ ನೋಡಿಕೊಂಡು ಒಂದು ತಿರುಗಾಕ್ತಾ ಇರಿ ಒಂದು ಐದು ನಿಮಿಷಕ್ಕೆ ಒಂದು ಸಲ. ಇದೆಲ್ಲ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕು ಒಂದೊಂದು ವಡೆ ಮಾಡೋಕ್ಕಂದ್ರೆ, ಎಲ್ಲ ವಡೆ ಮಾಡೋಕ್ಕೆ. ನೋಡಿ, ಈ ಥರ ತಿರ್ಗಿಸ್ತಾ ಇರಬೇಕು, ಆವಾಗ ಕಲರ್ ಇಟ್ಕೊಳಲ್ಲ ಜಾಸ್ತಿ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ವಡೆಗಳ ಮದ್ದೂರು ವಡೆ ರೆಡಿ ಆಯಿತು. ತಿರ್ಸಾಕಿ ಎತ್ತಿಡಿ, ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಮದ್ದೂರು ವಡೆ ರೆಡಿ ಆಯಿತು. ಈ ಥರ ಸಿಂಪಲ್ ಈಸಿಯಾಗಿ ಮನೇಲೇ ಮಾಡಿಕೊಂಡು ಮದ್ದೂರು ವಡೆ ತಿನ್ನಿ. ಟೇಸ್ಟು ನಿಜವಾಗ್ಲೂ ಅದೇ ಥರನೇ ಇರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ನನ್ನ ಚಾನಲ್ಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೊಸ ರೆಸಿಪೀಸ್ ತೋರಿಸ್ತೀನಿ, ನೋಡ್ತಾಯಿರಿ ಹೀಗೆ ನನ್ನ ಚಾನಲ್ನ. ನೋಡಿ, ಎಷ್ಟು ಚೆನ್ನಾಗಾಗಿದೆ ವಡೆ, ಸಾಫ್ಟಾಗಿ ಕ್ರಂಚಿಯಾಗಿ ಕಾಣ್ತಾಯಿದೆ ನೋಡೋಕ್ಕೆ. ಮೇಲೆಲ್ಲ ಗಸಗಸೆ ಚೆನ್ನಾಗಿ ಕಾಣ್ತಾಯಿದೆ. ಟ್ರೈ ಮಾಡಿ ನೋಡಿ. ನನಗೆ ಇಡೀ ಫ್ರೆಂಡ್ಸ್, ಯಾರೆಲ್ಲ ನಾವು ಹೊಸ ಹೊಸಬ್ರು ನೋಡ್ತಾಯಿದ್ದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ತುಂಬ ಟೇಸ್ಟು ತುಂಬ ಚೆನ್ನಾಗಿತ್ತು, ಮದ್ದೂರು ವಡೆ ಥರನೇ ಇತ್ತು. ಮದ್ದೂರು ವಡೆಯಲ್ಲಿ ಸಿಗೋದು ಮದ್ದು ವಡೆ ಥರನೇ ಇತ್ತು. ನೋಡಿ, ಗೋಡಂಬಿ ಬಾದಾಮಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ ನೋಡಿ ಆಯಿತಾ. Thank you ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ. Thank you friends.